ಈ ಭಾಗದಲ್ಲಿ ಬಯಲುಸೀಮೆ ಪ್ರದೇಶ ನಮ್ಮ ಶಿಡ್ಲಘಟ್ಟ ಭಾಗ, ಈಗಾಗಲೇ ಏನೆಲ್ಲ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಈ ಮುಂಚೂಣಿ ನಾಯಕರು ಯಾರೆಲ್ಲ ಹಿಂದೆ ಸರ್ಕಾರ ಇತ್ತು ಆವಾಗಲೂ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಲ್ಲೇ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲೇ ಘೋಷಣೆ ಆಗಿದೆ. ಆದರೆ ಕಾರಣಾಂತರಗಳಿಂದ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿದ್ರು. ಸರಿ ಆಯಿತು, ಆಗಿಂದ ಈಗಿನವರೆಗೂ ನಮ್ಮ ಈ ಒಂದು ತಾಲೂಕಿಗೆ ಆ ಭಾಗ್ಯ ಬರಲಿಲ್ಲ. ಆದರೆ ಇವತ್ತು ಒಂದು ಭಾಗ್ಯ ಬಂದಿದೆ. ಇದು ನಮ್ಮ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಅವರು ಲಾಸ್ಟ್ ಟೈಮು ನಮ್ಮ ಚುನಾವಣೆ ಪ್ರಚಾರಕ್ಕೆ ಬಂದಾಗ ಈ ಭಾಗದಲ್ಲಿ ಕೈಗಾರಿಕೆಗಳ ವಲಯ ಇಲ್ಲ, ಹಾಗಾಗಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಒಂದು ಆಶ್ವಾಸನೆ ಕೊಟ್ಟು ಕೈಗಾರಿಕಾ ವಲಯವನ್ನು ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರು. ಹಾಗಾಗಿ ಮತ್ತೆ ಇದೇ ಸರ್ಕಾರ ಈ ವರ್ಷದಲ್ಲಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಇವರೆಲ್ಲ ಏನಿದ್ದಾರೆ ಶಿಡ್ಲಘಟ್ಟ ನಗರವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಬಿಟ್ಟು ಈ ಜಂಗಮಕೋಟೆ ಹೋಬಳಿಗೆ ಕೈಗಾರಿಕಾ ವಲಯವನ್ನು ತಂದರು. ಯಾಕೆ ತಂತು ಅಂತಂತಂದ್ರೆ ಸುಮಾರು ಸಾವಿರಾರು ಎಕರೆ ಸರ್ಕಾರಿ ಗೋಮಾಳ ಜಾಗ ಇದೆ. ಅದಕ್ಕೋಸ್ಕರ ಸರ್ಕಾರದವರೇ ಅದನ್ನ ಪರಿಗಣಿಸಿ ಇಂಥ ಸ್ಥಳದಲ್ಲಿ ಕೈಗಾರಿಕೆ ವಲಯ ಮಾಡಿದ್ರೆ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳು, ಹಲವಾರು ಯುವಕರಿಗೆ, ನಿರುದ್ಯೋಗಿಗಳಿಗೆ ನಾವು ಉದ್ಯೋಗ ಸೃಷ್ಟಿ ಮಾಡ್ದಂಗೆ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಹಾಗಾಗಿ ಈ ವಲಯದಲ್ಲಿ ನಮ್ಮ ಯುವಕರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸ್ಬೇಕಾದ್ರೆ ಈ ಸ ಕೈಗಾರಿಕಾ ವಲಯ ಇಲ್ಲೇ ಆಗ್ಬೇಕು. ಯಾಕೆ ಇಲ್ಲೇ ಆಗ್ಬೇಕು ಅಂತಂದ್ರೆ ಬೆಳಿಗ್ಗೆ ಎರಡರಿಂದ ಮೂರು ಶಿಫ್ಟ್ ಹೋಗ್ತಾರೆ, ಬೇರೆ ಬೇರೆ ಕಂಪ್ನಿಗಳಿದಾವೆ ಇಲ್ಲಿ. ಇಲ್ಲಿಂದ ಒಂದು ಐವತ್ತು ಅರವತ್ತು ನೂರು ಕಿಲೋಮೀಟ್ರು ಈ ಮಹಿಳೆಯರು, ಆಮೇಲೆ ಪಾಪ ಹೆಣ್ಮಕ್ಳು, ಈಗ ತಾನೇ ವಿದ್ಯಾಭ್ಯಾಸ ಮುಗಿಸ್ಕೊಂಡಿರುವಂಥ ಹೆಣ್ಮಕ್ಳು ನೂರಾರು ಕಿಲೋಮೀಟ್ರು ಬೇರೆ ತಾಲೂಕುಗಳಿಗೆ, ಜಿಲ್ಲೆಗೆ ವಲಸೆ ಹೋಗ್ತಾ ಇದ್ದಾರೆ. ನಮ್ಮ ಭಾಗದಲ್ಲಿ ಕೈಗಾರಿಕಾ ವಲಯ ಆಯಿತು ಅಂತಂದ್ರೆ ಇಲ್ಲೇ ನಮಗೆ ಸ ಸಬಲೀಕರಣರಾಗ್ತಾರೆ, ಆರ್ಥಿಕವಾಗಿ ಬೆಳೀತಾರೆ. ಇವೆಲ್ಲ ಎಲ್ಲಿ ಉದ್ಧಾರ ಆಗ್ತಾರೆ ಮತ್ತೆ ಸಬಲೀಕರಣರಾಗ್ತಾರೆ, ಆರ್ಥಿಕವಾಗಿ ಬೆಳೀತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಕೆಲವೊಂದು ಕೆಲವೊಂದು ರೈತರು, ಕೆಲವೊಂದು ಮುಖಂಡರು ಈ ಉದ್ಯಮಿಗಳ ಪರವಾಗಿ ಅವರ ಜೊತೆಯಲ್ಲಿ ಅವರ ಸಂಗಡ ಸೇರಿ ಕೆಲವೊಂದು ಉದ್ಯಮಿಗಳ ಜೊತೆಯಲ್ಲಿ ಕೈ ಜೋಡಿಸಿ ಈ ಈ ಭಾಗದಲ್ಲಿ ಕೈಗಾರಿಕೆ ವಲಯ ಬೇಡ ಅಂತೇಳಿ ಅಡ್ಡಗಾಲು ಹಾಕಿ ನಿಂತ್ಕೊಂಡಿದ್ದಾರೆ. ಇದು ಯಾಕೆ ಅಂತಂದ್ರೆ ಈಗಾಗಲೇ ಎಲ್ಲ ಮಾಹಿತಿ ಇಡೀ ತಾಲೂಕಿನಾದ್ಯಂತ ಎಲ್ಲರಿಗೂ ಸಹಿತ ಈ ಮಾಹಿತಿ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಸರ್ಕಾರಿ ಗೋಮಾಳ ಜಮೀನಲ್ಲಿ ಬಲಾಢ್ಯರು ಸುಮಾರು ಎಕರೆಗಳನ್ನ ಕಬಳಿಸ್ಕೊಂಡಿದ್ದಾರೆ ಈಗಾಗಲೇ. ಇದನ್ನ ನಮಗೆ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ, ಇಲ್ಲಿ ಕಾರ್ಖಾನೆ ಏನಾದರೂ ಬಂದಿದೆ ಅಂತಂದ್ರೆ ಇದು ನಮಗೆ ಸಿಗೋದಿಲ್ಲ ಅನ್ನೋ ಒಂದು ಉದ್ದೇಶನೂ ಸಹಿತ ಕೆಲವರಲ್ಲಿ ಇದೆ. ಇದಕ್ಕೆ ಬಲ ಕೊಡ್ತಾ ಇದ್ದಂಥವ್ರು ಉದ್ಯಮಿಗಳು, ಹಿಂದೆ ಉದ್ಯಮಿಗಳಿದ್ದಾರೆ, ಮುಂದೆ ರೈತರನ್ನ ಕೆಲವೊಂದು ಮುಖಂಡರನ್ನ ಬಿಟ್ಟಿದ್ದಾರೆ. ಇಲ್ಲಿ ಹಾಳಾಗ್ತಾ ಇರೋದು ಯಾರು ಅಂತಂದ್ರೆ ನಮ್ಮ ತಾಲೂಕಿನ ದಲಿತರು, ಜನಸಾಮಾನ್ಯರು, ಎಲ್ಲಾ ವರ್ಗದ ಜನರು ಸಹಿತ ಹಾಳಾಗ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ. ಮತ್ತೆ ಮೊನ್ನೆ ಇದೇ ಜಾಗದಲ್ಲಿ ರಾಮಚಂದ್ರೇಗೌಡರು ಒಂದು ಆಶ್ವಾಸನೆ ಕೊಟ್ಟರು. ಏನಂತ, ಬಂದು ಇಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೆ ರೈತರ ಜಮೀನನ್ನ ಇಲ್ಲಿ ಮಾಡಬಾರ್ದು, ಇದು ರೈತರ ಜಮೀನು. ಸರ್ಕಾರದವರು ಸಹಿತ ನಾವು ಸಹಿತ ಹೇಳ್ತಾ ಇದ್ದೀವಿ, ನೀರಾವರಿ ಜಮೀನನ್ನ ಬಿಟ್ಬಿಟ್ಟು ಹೊರತುಪಡಿಸಿ ಉಳಿದ ಜಮೀನನ್ನ ಕೈಗಾರಿಕಾ ವಲಯ ಮಾಡಿ ಅಂತ ನಾವು ಸಹಿತ ಹೇಳ್ತಾ ಇದ್ದೀವಿ. ಅವರು ಆ ಉದ್ದೇಶ ಇಟ್ಕೊಂಡಿಲ್ಲ, ಇಲ್ಲಿ ಕೈಗಾರಿಕಾ ವಲಯನೇ ಬೇಡ ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ಈ ಹಿಂದೆ ಏನೇನು ಹಗರಣಗಳು, ಏನೇನು ಎಲ್ಲೆಲ್ಲಿ ಏನೇನು ಅವರು ಬಾ ಶಾಮೀಲಾಗಿದ್ದಾರೆ, ದಾಖಲೆಗಳ ಸಮೇತ ನಮ್ಮ ಹತ್ರ ಇದ್ದಾವೆ. ಇನ್ನು ನಮ್ಮ ಎಲ್ಲ ನಮ್ಮ ರೈತ ಮುಖಂಡರು ಎಲ್ಲ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ. ಯಾವ್ಯಾವ ರೈತ ಮುಖಂಡರು, ಯಾರ್ಯಾರ ನಾಯಕರುಗಳು, ಈ ಮುಖಂಡರುಗಳು ಏನೇನು ಘನ ಕಾರ್ಯಗಳು ಮಾಡಿದಾರೆ ಅಂತ ನಮ್ಮ ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಇದನ್ನೆಲ್ಲ ಸಂಪೂರ್ಣ ಮಾಹಿತಿ ಇನ್ನು ಕೆಲವು ದಿನಗಳಲ್ಲಿ ಅದು ಸಹಿತ ಮಾಹಿತಿ ಹೊರಗಡೆ ಬರುತ್ತೆ. ನಾನು ಬಯಸೋದು ಇಷ್ಟೇ, ನಮ್ಮ ತಾಲೂಕಿನ ಯುವಕರಿಗೆ, ಯುವ ಪೀಳಿಗೆ ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ನಮ್ಮ ಯುವ ಪೀಳಿಗೆಗೆ ಇಲ್ಲಿ ಕಾರ್ಖಾನೆ ತುಂಬಾ ಮುಖ್ಯ ಅಗತ್ಯ. ಹಾಗಾಗಿ ನಾನು ಬಯಸೋದು ನಮ್ಮ ಸರ್ಕಾರದವ್ರಿಗೂ ನಾವು ಮನವಿ ಮಾಡೋದಷ್ಟೇ, ಏನು ಘೋಷಣೆ ಮಾಡಿದ್ದೀರಾ ನೀವು ಸರ್ಕಾರಿ ಸರ್ಕಾರ ಈ ಕೈಗಾರಿಕೆ ವಲಯ ಮಾಡಬೇಕು ಅಂತ ಹೇಳಿ, ಅದನ್ನ ಯಾವುದೇ ಕಾರಣಕ್ಕೂ ಮುಟ್ಟುಗೋಲು ಹಾಕೊಂಬಾರ್ದು. ಖಚಿತವಾಗಿ ಸಹಿತ ಈ ನಮ್ಮ ಕೈಗಾರಿಕಾ ವಲಯನ ಮಾಡಬೇಕು ಅನ್ನೋದನ್ನ ನಮ್ಮ ಆಸೆ ಹಾಗೂ ನಮ್ಮ ಎಲ್ಲ ಈ ಈ ನಿರುದ್ಯೋಗಿಗಳ ಆಸೆ, ನಮ್ಮ ಎಲ್ಲಾ ಮುಖಂಡರ ಆಸೆ, ಎಲ್ಲಾ ದಲಿತ ನಾಯಕರುಗಳ ಆಸೆ.
ಎಸ್, ಮತ್ತೊಬ್ಬ ಮುಖಂಡರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತಾ ಹೋಗೋಣ. ಏನ್ ಹೇಳ್ತಾರೆ ಅನ್ನೋದನ್ನ ಅವರಿಂದನೇ ನಾವು ಮಾಹಿತಿ ಕೇಳೋಣ. ಸರ್, ತಮ್ಮ ಅಭಿಪ್ರಾಯ?
ನಮಸ್ತೆ, ಸುಬ್ರಹ್ಮಣ್ಯನ ಹೆಸರು, ಕೆ ಬಿ ಡಿ ಹೊರ ಸಂಘದ ಅಧ್ಯಕ್ಷ ಮಾತಾಡ್ತೀನಿ. ಮೊದಲು ಕೆ ಬಿ ಡಿ ವಿರೋಧ ಮಾಡ್ತಾರಲ್ಲ, ಅವ್ರಿಗೂ ನೇರ ಎಚ್ಚರಿಕೆ ಕೊಡ್ತೀನಿ. ಏನು ಹೇಳಿದೆ ಅಂದರೆ, ಮೊನ್ನೆವರು ಬೈರೇಗೌಡರು, ನಾನು ರಾಜಕೀಯ ಇದು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದರು. ಯಾವುದಕ್ಕ? ರೈತ ಇದಕ್ಕ ರೈತ ಸಂಘದ ಕಾರ್ಯಾಧ್ಯಕ್ಷರು, ರಾಜ್ಯ ಕಾರ್ಯಾಧ್ಯಕ್ಷರು. ಒಂದು ನಮ್ಮ ಚಂಪೋಟಿ ಹೋಬಳಿಯಲ್ಲಿ ಯೂನಿವರ್ಸಿಟಿ ನೋವು ಬಂತು, ತೊಂಬತ್ತೊಂಬತ್ತು ಎಕರೆ ಫಲವತ್ತ ಭೂಮಿ ಫಲವತ್ತ ಭೂಮಿ ಅಂತ ಭಾಳ ಧರಣಿ ಮಾಡಿದರು. ಮಾಡಲಿ, ನಮ್ಮ ರೈತ ಪರ ಮಾಡೋಕೆ ನಮ್ಗೇನು ಅಭ್ಯಂತರ ಎಲ್ಲ ಮಾಡಿದ್ರೆ ಒಳ್ಳೇದಾಯ್ತು. ಈಗ ಅದೇ ಜಾಗದಲ್ಲಿ ಒಂದು ಎರಡು ಎಕರೆ ಬಿಟ್ಟರೆ ಟೋಟಲ್ ಎಲ್ಲ ಕನ್ವರ್ಷನ್ ಆಗಿದೆ, ದಾಖಲಾತಿ ಸಮೇತ ಮಾತ್ರ ಇದೆ. ರಾಜಕೀಯ ಯಾವ ರಾಜೀನಾಮೆ ಕೊಡ್ತಾರೋ ನಾವು ದಾಖಲಾತಿ ಕೊಡ್ತೀವಿ, ನೇರ ಎಚ್ಚರಿಕೆ ಕೊಡ್ತೀನಿ ಅವ್ರಿಗೆ. ಇನ್ನೊಬ್ರು ಹೇಳಿದ್ರು ನಮ್ಮ ಅಣ್ಣವರು ವೆಂಕಟೇಶ್ ಅಣ್ಣವರು, ಚಿಕ್ಕಬಳ್ಳಾಪುರ ಸ್ಟ್ರೈಕ್ ಮಾಡಕ್ ಹೋದಾಗ, ಈ ನಾವು ಇಲ್ಲಿದ್ರಿ ಅಲ್ಲಿ ಚಿಕ್ಕಬಳ್ಳಾಪುರ ಸ್ಟ್ರೈಕ್ ಮಾಡಕ್ ಹೋದಾಗ ಅವ್ರು ಯಾವ ಶಾಲು ಅಂತ ಕೇಳಿದ್ರು. ಅಣ್ಣ, ನಿಮ್ಗೊಂದು ಮನವಿ ಮಾಡ್ತೀನಿ, ನೀವು ನಮ್ಮ ಅಣ್ಣ ಸಮಾನ, ಈ ಶಾಲು ಹಾಕಿದ್ರೆ ಏನ್ ಬೇಕಿದ್ರೆ ತೋಟದ ಕೆಲಸ ಮಾಡ್ಬೇಕಂತೇನಿಲ್ಲ, ಎಲ್ಲರೂ ಹಸು ಶಾಲು ಹಾಕ್ಬೋದು, ಭೂಮಿ ಕೊಡೋನು ಕೊಡ್ಬೋದು, ಒಂದು ಕೈಗಾರಿಕೂ ಇರಬೇಕು ಮತ್ತೆ ರೈತನು ಇರಬೇಕು, ಎರಡು ತಾನು ರೈತನಾಗೋದು ಅಂತ. ನಾವು ನಿಮ್ಗೆ ಚೆನ್ನಾಗಿರೋ ನಿಮ್ಗೆ ಇಷ್ಟ ಇಲ್ಲ, ಹಸು ಶಾಲು ಹಾಕಿರೋ ಮಾತ್ರನ ಜಮೀನು ಕೊಡಬಾರ್ದು ಅಂತ ಇದೆಯಾ? ಜಮೀನು ಕೊಡ್ಬೋದು ಅಂತ ಸರ್ಕಾರ ಹೇಳಿದಲ್ಲ. ಎಷ್ಟು ಎಕರೆ ಹಾಕೊಂಡಿದ್ದಾರೆ ಬೇರೆಯವ್ರನ್ನ? ಐದು ಎಕರೆ ಬಿಟ್ಟರೆ ಹೆಸರು ಹೇಳೋ ಹೆಸರು ಹೆಸರು ಹೇಳ್ತೀನಿ ಬೇಕಾದ್ರೆ. ಕೃಷ್ಣಪ್ಪನವರು ಬೇರೆ ವಿರೋಧ ಸಮಿತಿ ಅಧ್ಯಕ್ಷರು, ಐದು ಎಕರೆ ಬಿಟ್ಟು ಹದಿನೈದು ಎಕರೆ ಕಬಳೆ ಮಾಡ್ಕೊಂಡವ್ರೆ ಅವ್ರು. ಹಿರೇಬಲ್ ಕೃಷ್ಣಪ್ಪನವರು ಯಾಕೆ ಮಾಡ್ಕೊಂಡ್ರು ಅವರು? ಬಿಟ್ಕೊಳ್ಳಿ, ಉಳಿಕೆ ಜಾಗ ಬಿಟ್ಕೊಂಡು ರೈತ ಸಹಕಾರ ಬಿಟ್ಕೊಳ್ಳಿ, ನಾವು ಅದ್ರ ಕೈಗಾರಿಕೆ ಮಾಡಿ ನಿಮ್ಗೆ ಬೇಡ, ಐದು ಎಕರೆ ಬೇಡ ನಿಮ್ದು, ನಾವು ಕೊಡೋಕೆ ರೆಡಿ ಇದ್ರೆ ಹೌದು, ನಿಮ್ಮ ಅಪ್ಪ ದೊಣ್ಣಾಯಕನ ಅಪ್ಪ ನಮ್ಗೇನು ಬೇಕಿಲ್ಲ. ಈಗ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಆಗಲಿ ಮತ್ತೆ ಎಂ ಸಿ ಸುಧಾಕರ್ ಅವರಾಗಲಿ ಡಿ ಕೆ ಶಿವಕುಮಾರ್ ಕೈಗಾರಿಕೆ ಆಗಲೇಬೇಕು. ಏನೋ.